ಹತ್ತೋದೇ ಕಷ್ಟ. ಗುರು, ಎದೋಳು ಎದೋಳು. ಓ, ಅಲ್ಲೋಗ್ಬಿಟ್ಟವ್ರೆ.
ನೋಡಲಿ.
ಅಲ್ಲೇ ನೀ.
ಆಮೇಲೆ ಈ ಸರಿ ವ್ಲಾಗಲ್ಲಿ ಎಲ್ಲ ಒಂದರಲ್ಲೇ ಹಾಕೋದಕ್ಕಾಗೋದಿಲ್ಲ, ಎಲ್ಲ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ಹಾಕ್ತಾ ಇರ್ತೀವಿ.
ಪ್ಲಾನ್ ವರ್ಕೌಟ್ ಆಗಿದೆ ಹಂಗಂದ್ರೆ.
ಗಂಗೋನಹಳ್ಳಿ ಡಿ ಬಾಸ್ ಬಾರಿಂದ ನಮ್ಮ ಪ್ಲ್ಯಾನ್ ಸ್ಟಾರ್ಟ್ ಆಯಿತು ಟ್ರಿಪ್ಪಿಗೆ ಸಕಲೇಶ್ಪುರಕ್ಕೆ.
360 ತಂದಿಲ್ವಾ?
ಏ, ಅದು ವೇಸ್ಟ್ ಕಣ, ಅದ್ರಲ್ಲಿ ಎಡಿಟ್ ಮಾಡೋದೆಲ್ಲ ಕಷ್ಟ.
ನೈಟ್ ಸಕಲೇಶ್ಪುರ ರೀಚ್ ಆದ್ವಿ. ಯಾವುದೋ ಒಂದು ಹೋಟೆಲಲ್ಲಿ ರೂಮ್ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಎದ್ದಿದ ತಕ್ಷಣ ಹೊರಡೋಣ ಅಂದ್ಬಿಟ್ಟು ಹೊಸಳ್ಳಿ ಗುಡ್ಡ ಕಡೆಗೆ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ಆಮೇಲೆ ಮಧ್ಯದಲ್ಲಿ ತಿಂಡಿ ಮಾಡೋಕ್ಕೆ ನಿಲ್ಲಿಸಿದ್ವಿ. ಒಳ್ಳೆ ಚೆನ್ನಾಗಿತ್ತು ಸಕಲೇಶ್ಪುರದಲ್ಲೇ, ಬೆಳಗ್ಗೆನೆ ಮಾಡ್ತಾಯಿದ್ರು.
ಬೆಳಗ್ಗೆ ಬೆಳಗ್ಗೆ ಸನ್ನಿ ಟಿಫನ್ ಬಾರ್ಸಕ್ಕೆ ಹೋಗ್ತಾವನೆ.
ಖಂಡಿತ ತುಂಬಾ ತಿನ್ಬೇಕು.
ಟಿಫನ್ ಎಲ್ಲ ಸೂಪರಾಗಿತ್ತು, ಬಿಸಿ ಬಿಸಿಯಾಗಿ. ಕೆಲವು ಸರಿ ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತೆ, ರೂಟು ನೇಚರು ಎಲ್ಲ. ಬಟ್ ನಾವು ಹೋದ್ಮೇಲೆ ಗೊತ್ತಾಯಿತು ಆಫ್ ರೋಡ್ ಸಿಕ್ಕಾಪಟ್ಟೆ ಕಷ್ಟ ಅಂತ. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಈ ಥರ ಎಕ್ಸ್ಪೀರಿಯನ್ಸು ಫಸ್ಟ್ ಟೈಮು ಲೈಫಲ್ಲಿ. ಮತ್ತು ವಾಟರ್ ಫಾಲ್ಸ್ ಥರನೂ ಚೆನ್ನಾಗಿತ್ತು ಚಿಕ್ಕದಾಗಿ.
ಬಾರೋ, ಆಯ್ತು ಬಾರೋ.
ಓಯ್, ನೀನ್ ನಿಂತ್ಕೊಂಬೇಡ ಕಣಲ್ಲ, ನೀನ್ ನಿಂತ್ಕೊಂಬೇಡ.
ಜಿಗಣೆ ಇರ್ತವೆ.
ವಾ,
ಸಿಗಲ್ಲ. ಯಾವ
ಬ್ಯಾಲೆನ್ಸ್ ಎಲ್ಲ ವಿಡಿಯೋ ಓಡಲ್ಲ ನೀನ್ ನಿಂತ್ಕೊಂಡ್ರೆ.
ತಡಿ ತಡಿ ತಡಿ, ಇನ್ನೂ ಮಜಾ ಕೆಳಗಡೆ ಕೆಳಗಡೆ.
ಹಾ,
ಫಾಸ್ಟ್ ಫಾಸ್ಟ್.
ಓ, ಈ ಕಡೆಗೆ ಬಾರೋ, ಇನ್ನು ಈ ಕಡೆಗೆ ಬಾರೋ.
ಇಲ್ಲಿ ಇಲ್ಲಿ ಬಿಡ್ಬೇಕಿತ್ತು.
ಹಾ,
ಬಾರೋ,
ಇಲ್ಲಿ ಇಲ್ಲಿ ಬಿಡ್ಬೇಕಿತ್ತು.
ಹಾ.
ಹತ್ತೋದೇ ಕಷ್ಟ.
ಏ ಮೇಲ್ ಬಂದ್ಬಿಡ್ತದ ಮಹೇಶ, ನಿಧಾನಕ್ಕೆ ಹೋಗ್ ಚಂದು, ಜಾರ್ದ್ರೆ ಡಮಾರ್ ಅಂತ. ಬೇಕಾದ್ರೆ ಇನ್ನೂ 5 ನಿಮಿಷ ನಿಧಾನ.
ಈ ಕಡೆ ಜಾರಲ್ಲ.
ಡೈ.
ಗುರು, ಎದೋಳು ಎದೋಳು ಎದೋಳು. ಇಲ್ಲೇ ತಡಿ, ನೀರ್ ಎಡ್ಸ್ಬಿಡೋಣ.
ಕಾರು ಮೇಲಕ್ಕೆ ತರೋಣ ಅಂತ ಹೋಗಿ ಅಲ್ಲಿ ಎಲ್ಲೋ ಹೋಗಿ ಕಾರ್ ಸಿಗಾಕೊಂತು. ಸದ್ಯಕ್ಕೆ ಹುಬ್ಳಿ ಧಾರವಾಡ ಹುಡುಗರು ಸಿಕ್ಕಿದ್ಕೆ ನಾವು ಆಚೆಗೆ ತೆಗಿಯೋಕ್ಕಾಯ್ತು. ಅವ್ರ ಕಾಂಟ್ಯಾಕ್ಟ್ ನಂಬರು ಇಸ್ಕೊಳೋದು ಮರ್ತೋದ್ವಿ. ದಯವಿಟ್ಟು ನಮ್ಮ ವಿಡಿಯೋ ನೋಡಿದ್ರೆ ಕಮೆಂಟ್ ಮಾಡಿ ಗೈಸ್.
ಬರ್ರ ಬರ್ರ ಕಾಡೋದು. ಏ ಲೀಚ್, ಲೀಚ್ ಅದಾವ ನೋಡ್ಲೆ, ಫುಲ್ ಮುಕ್ಕಳರಂಗ್ ಲೀಚ್ ಅದಾವ. ಡಿ ಬಾಸ್, ಬಾಸ್.
ನಮ್ಮ ಹುಡುಗರು ವಿಡಿಯೋ ಮಾಡಪ್ಪ ಹಂಗೆ ನಿಂತ ಕಾರ್ ಜಗ್ಗದ.
ಮಾಡ್ತಾನೆ ಬಿಡು, ಅವನೇ ಕಳ್ಸೋಣ.
ಏ ಏನ ಬಾಳ ಜನ ನಮ್ದು. 16 ಜನ ಇದೀವಿ ನಾವು.
ಮುಂದೆ ಮುಂದೆಯಿಂದ ಸ್ವಲ್ಪ ಜನ ತಗೊಳ್ಳೋಣ, ಹಿಂದೆಯಿಂದ ಸ್ವಲ್ಪ ಜನ ತಗೊಳ್ಳೋಣ.
ಒಂದೇ
ಸ್ವಲ್ಪ ಜನ ಮುಂದೆ ಹೋಗೋಣ, ಒಂದ್ ಸ್ವಲ್ಪ ಜನ ಹಿಂದೆ ಬರ್ರಿ.
ಏ ಪಚ್ಚ.
ಹಾ, ಹಿಂದಕ್ಕೆ ಹಿಂದಕ್ಕೆನೆ.
ಏ ಮಮ್ಮ.
ಗುರು, ಅದೇ ಆ ಟೈರ್ ಇಡು ಬ್ರೋ ಅದನ್ನ. ಏ ಹಿಂದೆ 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 ಹಿಂದೆಗೆ. ಹಾ, ಅದಿಡು.
ಯಾಕೆ?
ಏ ಆಕ್ಯಾ ಮುಂದಕ್ಕೆ ಬಾ. ಏ ಪಜ್ಜ, ಮುಂದೆ ಬಾರೆ. ಏ ನೀನ್ ಅಲ್ಲೇ ಅಣ್ಣನ ಜೊತೆಗೆ.
ಹೆಲ್ಮೆಟ್ ಗಾಡಿಗೆ ಇಟ್ಕೊಂಡಿಲ್ಲ.
ಕುಡಿ ಕುಡಿ.
ಏ ಪಜ್ಜ, ಯಾ ಬೇ ಆ ಬೇ.
ಮುಂದೆ ಬರೋ.
ಜಗ್ಗು ಫಸ್ಟು ಹಾರ್ಬರ್ ತಲುಪಲ್ಲ.
ಅಬ್ಬೇ, ಮುಂದೆ ಬರೋ.
ಎಲ್ಲೇ ಎಲ್ಲೇ ಇರ್ಲಿ, ಎಲ್ಲೇ ಇರ್ಬೇಕಣ, ಎಲ್ಲೇ ಇರ್ಬೇಕು, ಎಲ್ಲೇ ಇರ್ಬೇಕು.
ಫೋರ್ ಎಲ್ ಸಾಕ್ ಬಾವ, ಎಚ್ ಬೇಡ.
ಫೋರ್ ಎಲ್ಲೇ ಲಾಸ್ಟು.
ಎಚ್ ಎಲ್ ಎಲ್ಲೇ.
ಫೋರ್ ಎಲ್ಲೇ ನಾನು ಹಾಕಂತ ಹೇಳ್ತಾ ಇರೋದು.
ಫೋರ್ ಹೆಚ್ಚಾಗೈತಿ ಈಗ.
ಫೋರ್ ಎಲ್ಲ ಹಾಕು.
ಎಲ್ಲ ಮುಂದೆ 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 ಮುಂದೆ. ಮಾಮ ರೆಡಿ?
ಕಾಲ್ಗಳು, ನಿಮ್ಮ ಕಾಲ್ಗಳು.
ಫಸ್ಟ್ ಗೇರ್ಗೆ ಹಾಕಿ ತೆಗಿತಾ ಇದೆಯಲ್ಲ.
ಏಕ್ ದೋ ತೀನ್.
ಬರ್ಲಿ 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 ಬರ್ಲಿ.
ಕೇಳಿಸ್ಕೊಳ್ಳೋ ಜಗಲು. ಅಲ್ಲ, ಕೇಳಿಸ್ಕೊ ಸ್ವಲ್ಪ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಿಂಗ್ ಬರ್ಬೇಕು, ಹಿಂಗ್ ಹಿಂಗೆ.
ಸ್ಟೇರಿಂಗ್ ಹಿಂಗೆ. ಹಾ, ಹಂಗೆ.
ಜಗ್ಗ, ಹಿಂಗೆ ರಿವರ್ಸೇ ಬರ್ಬೇಕು.
ಇಲ್ಲ ಇಲ್ಲ, ಹಿಂಗೋಗ್ಲಿ ಗಾಡಿ.
ರಿವರ್ಸ್ ಅಲ್ಲೇ ಬಂದ್ಬಿಡು.
ರಿವರ್ಸ್ ರಿವರ್ಸ್. ಮೆಲ್ಲಗೆ.
ಹಾ.
ತಡಿ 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 ತಡಿ.
ಒಂಚೂರು ಮುಂದಕ್ಕೆ ಹೋಗ್ಬೇಕು.
ಇವಾಗ ಹಿಂಗ್ ಸ್ಟಡಿ ಮಾ. ಬಾಯ್, ಇವಾಗ ಒಳಗಡೆ ಹೋಗಿ, ಮೇಲ್ಗಡೆ ಮೇಲ್ಗಡೆ.
ಮೇಲ್ಕೋ, ಒಂಚೂರು ಮೇಲ್ಕೋಗು.
ಮೇಲ್ ಮೇಲ್ ಹೋಗು, ಮೇಲ್ ಹೋಗು. ಮೆಲ್ಲಗೆ ಮೆಲ್ಲಗೆ ಹೋಗಲ್ಲ.
ಇನ್ನು ಇನ್ನು.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ಹಿಂಗೆ ಹಿಂಗೆ.
ಅಲ್ಲ, ಹಿಂಗ್ ಮುಂದೆ ಹೋಗಿ, ಮುಂದೆ ರಿವರ್ಸ್ ಹೊಡೆದು ಹಿಂಗ್ ಬಂದ್ಬಿಡು.
ಆ ಮುಂದೆ ಹಂಗ್ ರಿವರ್ಸ್ ಹೊಡ್ಯಕ್ ಹೋಗಿ ಅಲ್ಲಿ ಹಾಕೊಂಡಿದ್ದು.
ಮಜಾ ಒಂದ್ ಶಾರ್ಟ್ ತಗೊಂಡ್.
ಸೈಡ್ ಬನ್ನಿ. ಅದು ಉಕ್ತ ಬಿಡಿ.
ಇರಲ್ಲಿ.
ಅಲ್ಲೇ
ಇನ್ನೊಂಚೂರು ಲೆಫ್ಟ್ ಹೋಗಿ ಬರ್ಬೇಕು. ಹೈಟ್ ಐತೆ, ಇನ್ನೊಂಚೂರು ಲೆಫ್ಟ್ ಹೋಗಿ ಹಿಂದಕ್ಕೆ ಬಾ.
ಅಲ್ಲ ಅಲ್ಲ, ಮುಂದಕ್ಕೆ ಹೋಗಲ್ಲ.
ಏ ಹೊಂಟ ಹೋತ್ರಿ ಗಾಡಿ ಅದು.
ಹ್ಞೂ, ಆಯ್ತು ಬಾರಪ್ಪ.
ಆಯ್ತು, ತಳ್ಳು, ಜೋರಾಗಿ ತಳ್ಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಾರ.
ಹಿಂಗ್ ಹಿಂಗ್ ಪುಷ್ ಮಾಡೋದು.
ಲೋ ಜಗ್ಗ, ನಿನ್ ವೀಲ್ ಹಿಂಗ್ ಮಾಡು.
ಲೋ ಹೆಂಗೈತ್ ಹಂಗೆ ಇರ್ಲಿ, ಓಡ್ಸೋ.
ಅಲ್ಲಿ ಫುಟ್ಬೋರ್ಡ್ ಐತೆ ನೋಡಿ, ಫುಟ್ಬೋರ್ಡ್ ಮೇಲೆ ನಿಂತ್ಕೊಳ್ರಿ. ಫುಟ್ಬೋರ್ಡ್ ಐತೆ,
ಸಾಕು.
ಆ ಫುಟ್ಬೋರ್ಡ್ ಮೇಲೆ ನಿಂತ್ಕೊಳ್ರಿ ಇಬ್ರು.
ಈಗ ಬರುತ್ತೆ, ಈಗ ಬರುತ್ತೆ, ಈಗ ಬರುತ್ತೆ, ಈಗ ಬರುತ್ತೆ, ಬರುತ್ತೆ. ಹಾ ಹಾ, ನಿಧಾನಕ್ಕೆ ಬಾ ನೀನು.
ಏ ಪಜ್ಜ ಒಂದಿಬ್ರು ಬರ್ಲಿ.
ಓಯ್, ನಿಧಾನಕ್ಕೆ ಬಾರೋ.
Thar ROXX. ಓಯ್
ಬರ್ರಿ ಬರ್ರಿ.
ಬರ್ಲಿ ಬರ್ಲಿ.
ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್.
ಆಗಲ್ಲ ಜಗ್ಗ, ಬೇಕಾದ್ರೆ ರಿವರ್ಸ್ ಅಲ್ಲಿ ಅಲ್ಲಿ ಗಂಟೆ ಹೋಗೋಣ, ತಿರ್ಗಾ ಅಲ್ಲಿ ಹೋಗಿ ಲಾಕ್ ಆದ್ರೆ.
ಅಣ್ಣ ನಾವು ಸಿಗಲ್ಲ ಅಣ್ಣ, ನಮಗೂ ಟೈಮ್ ಇಲ್ಲ.
ಈಚೆ ಬಂದು ಯಾವ ತರ ನೋಡ್ಬೇಕಂತ ಅವ್ರಿಗೆ ಹೇಳ್ಬಿಡು.
ಅಣ್ಣ ಇನ್ನೊಂದ್ 5 ನಿಮಿಷ ಅಣ್ಣ, ನಾವು ಸಿಗಲ್ಲ, ಟೈಮ್ ಇಲ್ಲ ನಮಗೂ ಹೋಗ್ಬೇಕು ಮುಂದೆ ಅದಕ್ಕೆ.
ತಡಿ ತಡಿ, ಅಲ್ಲ ನಾವು ಇಲ್ಲಿ ರಿವರ್ಸ್ ತಗೊಂಡ್ಬಿಡ್ತೀನಿ, ರಿವರ್ಸ್ ತಗೊಂಡು ಹೋಗ್ಬಿಡೋಣ.
ಸರಿ ಸರಿ ರಮೇಶ.
ಹೋಗು ಹೋಗು ಹೋಗು.
ಹಿಂದೆ ಒತ್ತಿ ಬಿಡ್ತೀವಿ.
ಹಿಂಗೆ ಮೇಲಕ್ಕೆ ಹೋಗೋ. ಮೇಲೋಗ್ ಮೇಲೋಗ್.
ಒತ್ತೆ ಸ್ಪೀಡ್ ಆಯ್ತು.
ಸರಿ ಸರಿ ಸರಿ, ಸ್ಪೀಡ್ ಹೋಗ್, ಸ್ಪೀಡ್ ಹೋಗ್, ಸ್ಪೀಡ್ ಹೋಗ್.
ಆ ಕಡೆ ಹೋಗಿ ಹಿಂದಕ್ಕೆ ಹೋಗ್ಬೇಕಲ್ಲ.
ಈ ಕಡೆ ಬಾಲೆ.
ಬಡಗನ್ ಗಾಡಿ
ಹೊಡಿ ಹೊಡಿ.
ಸಾಕು ಸಾಕು ಸಾಕು.
ಈಗ ಹಿಂದಕ್ಕೆ ರಿವರ್ಸ್ ಬರ್ಲಿ.
ಬಹಳ ಸ್ಲೋ.
ಕೊಟ್ಟ ಕೊಟ್ಟ.
ಅಲ್ಲೇ ಐತ್ ಮಾಮ, ಅಲ್ಲೇ ಐತ್.
ಏ ಚಿಕ್ಕ, ಆ ಕೊಟ್ಟ ಹಿಂದಕ್ಕೆ ಹೋಗ್ಯಾನ ಗಾಲಿಗೆ.
ಹಾಕೋ ನಾಗರಬಾವಿ ಇಳ್ದನಕ್ಕ.
ಹಿಂದಿಂಗಾಲಿಗೆ ಇಟ್ಕೊರಿ, ಹಿಂದಿಂಗಾಲಿಗೆ. ಬಾ ಬಾ ಬಾ, ಬರ್ಲಿ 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 ಬರ್ಲಿ.
ಹಂಗ ದೂರ ಇರು ನೀನು.
ಕಟ್ ಬಿಡ್ತತೆ, ಕಟ್ ಬಿಡ್ತತೆ ಈಗ.
ಏ ಫುಲ್ ಹೊಡಿ, ಫುಲ್ ಹೊಡಿ, ಅಷ್ಟೇ ಅಷ್ಟೇ ಇರ್ಲಿ. ಏ ಬೇಡ, ತಳ್ಳೋದು ಈ ಕಡೆ ತಳ್ಳತೈತಿ. ಗಾಡಿ ಈ ಕಡೆ ಬರ್ಲಿ ಒಂದ್ ಸ್ವಲ್ಪ ಜಾಗ.
ಸ್ಟ್ರೈಟ್ ಮಾಡ, ಏನಿಲ್ಲ, ಹೋಗಬಹುದು.
ಹೋಗೋಣ ಹೋಗೋಣ, ಇಷ್ಟ್ ಜನ ಇದೀವಿ, ಹೋಗೋಣ, ಹೋಗ್ಲಿ ಹೋಗ್ಲಿ.
ಅಲ್ಲ ಅಲ್ಲ, ಅದು ಏ ಬಾಬು ಬಾಬು ಬಾಬು
ಏಯ್ ಗುರು ಗುರು, ಹಂಗೆ ನೋಡು ಗುರು.
ಬಾಯಿಲಿ ಬಾಬು ನಿಮಿಷ, ಎಲ್ಲಾರು ಹಿಂಗೆ ನಡ್ಕೊಂಡ್ ಬರ್ರಿ ಹೇಳ್ತೀನಿ. ಆ ಅಪ್ಪು ನಂಗೆ ಡೌಟ್ ತಿರ್ಗೋದು ಎಲ್ಲ. ಇವ್ರು ಹಂಗೆ ಟೂ ವೀಲರ್ ಐತೆ, ಹಿಂಗೆ ಬಂದು ಎಲ್ಲ ಹಂಗೆ ಪಾಸ್ ಆಗ. ನೀವು ಬರ್ರಿ, ನಾನು ನೋಡ್ತೀನಿ. ಎಲ್ಲ ಬರ್ತಾರೆ, ಅವ್ರು ಹಂಗೆ ಹೋಗ್ಬೇಕು ಬ್ರದರ್, ಹಿಂಗೆ ಹೋಗೋಣ ಈಗ. ಅಲ್ಲ, ಅಲ್ಲೇನೆ ಇದೇ ರೋಡ್ ಇದು, ಇದೇ ರೋಡು, ಹಾ ಇದೇ ರೋಡು.
ಅಯ್ಯೋ, ಎಲ್ಲ ಕಿತ್ತೋಗಿ.
ಈ ರೋಡಲ್ಲಿ ಬಂದಿದ್ ನಾವು ಆಗ್ದಲೆ ಅಲ್ಲೋ ಕಚ್ಕೊಂಡು ಹಂಗೋ ನಮ್ಮ ಸ್ನೇಹಿತರು ಸಹಾಯ ಮಾಡಿದ್ಕೆ ತೆಳ್ಳಿದ್ದೀವಿ. ಕಾರ್ ಹೋಗಿದೆ, ನಾವು ವಾಕಲ್ಲಿ ಹೋಗ್ತಾ ಇದೀವಿ. ಮತ್ತೆಲ್ಲರೂ ತಗ್ಲಾಕೊಳತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ.
ಜೈ ಹುಬ್ಳಿ, ಜೈ ಕರ್ನಾಟಕ, ಕರ್ನಾಟಕ ಜೈ.
ನೀನು 4x4 ಬರುತ್ತಾ ಓಡ್ಸಕ್ಕೆ?
ಮಾತರಂ. ಓ ವಿಡಿಯೋ ಮಾಡ್ಗುರು. Boss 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 boss.
ಹೆಂಗ್ ಮಾಡ್ತೀಯ ಅಂತ ತೋರ್ಸು, ಡೌನ್ ಮಾಡು ಒಂಚೂರು.
ಆ್ಯಕ್ಚುಲಿ ಈ ರೋಡಲ್ಲಿ ತೊಗೊಂಬಂದಿದ್ದು ತುಂಬ ಕಷ್ಟಪಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕಾರ್ ತೇಳ್ತಾ ಇದ್ದು. ನೋಡಿ ಇವ್ರ ಸ್ಥಿತಿ ನೋಡಿ,
ಅಡ್ಡಡ್ಡ ಮಾಡ ಸನ್ನಿ ಇದ್ದಲ್ಲ.
ಇವ್ರ ಸ್ಥಿತಿ ನೋಡಿ ಹಿಂಗಾಗಿದೆ. ಅಲ್ಲಿ ಅಲ್ಲಿ ಇದೇ ಆಫ್ ರೋಡು ನೋಡ್ರಿ.
ಮನೆಯಲ್ಲಿ ಆಫ್ ರೋಡ್ ಅಂದ್ರೆ ಇದೆ.
ಆ್ಯಕ್ಚುಲಿ ಇದೇ ರೋಡಲ್ಲಿ ಬಂದಿದ್ದೀಗ. ಇದು ಆ್ಯಕ್ಚುಲಿ ಆಫ್ ರೋಡ್ ಹೆಂಗಂದ್ರೆ ಟೂ ವೀಲರ್ಗಳೇ ಊದ್ಕೊಂಬಿಟ್ಟಿದ್ದು. ವಾಹ್, ಕಷ್ಟ ಸಾಧ್ಯ. Thank you brothers, thank you,
ಬನ್ನಿ ಅಲ್ಲಿ ಮುಂದೆ ಊಟ ಮಾಡೋಣ, ಎಲ್ಲಾದ್ರೂ ಪಾರ್ಟಿ ಮಾಡೋಣ.
thank you brothers, thank you, thank you brothers, thank you. Subscribe ಮಾಡಿ ನಮ್ಮ ಚಾನಲ್ಲು. ನೋಡಿ, ಇದನ್ನು ಕರ್ಸ್ಬೇಕಾಗಿತ್ತು ನಾವು, ಜಸ್ಟು ಸ್ವಲ್ಪ ಮಿಸ್ ಆಗೈತೆ.
ಏ ಸಿಕ್ಕಾಪಟ್ಟೆ ಕಷ್ಟ.
ನಿಮ್ದಾರ ನೀವು ಈಸಿಯಾಗಿ ಓಡಿಸ್ಬಿಡ್ತೀರಲ್ಲ, ಅವ್ರು ಬೆಳಗ್ಗೆಯಿಂದ ಸಂಜೆ ಗಂಟೆ ಅದೇ ಕೆಲಸ ಅಲ್ವಾ, ಈಸಿಯಾಗಿ ಓಡಿಸ್ಬಿಡ್ತಾರೆ ಅವರು. ನೋಡಿ ನೋಡಿ ಇವ್ರ ಸ್ಥಿತಿ ನೋಡಿ ಹೆಂಗಾಗಿದೆ. ಆಫ್ ರೋಡಿಂಗ್ ಮಾಡ್ಬೇಕು ನಾನು, ಆಫ್ ರೋಡಿಂಗ್ ಮಾಡಬೇಕು ಅಂತಿದ್ರು. ಒಳ್ಳೆ ಆಫ್ ರೋಡಿಂಗ್ ಮಾಡಿದ್ದಾರೆ. ತುಂತೂರು ಇದು, ಇಲ್ಲಿ ಮಳೆ ಬೇರೆ. ಯಪ್ಪ ಯಪ್ಪ ಯಪ್ಪ, ಸಾಧ್ಯ ಅಸಾಧ್ಯ. ನೋಡಿ ಆಲ್ಮೋಸ್ಟ್ ಅಲ್ಲಿದ್ದೋ ಆಗ್ಲೇ.
ಏಯ್ ಅಲ್ಲಲ್ಲ, ಅಲ್ಲಿ ಕಾಣಲ್ಲ ವ್ಯೂ ಪಾಯಿಂಟು.
ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ನಮ್ಮ ಜೀವನ ಹಿಂಗಾಗಿದೆ. ನಮ್ಮ ಚಂದು ಬ್ರೋ ನೋಡಿದ್ರೆ ಒಳ್ಳೆ ಕ್ಲೀನಾಗಿ ತೊಳ್ಕೊಂಡು ರೆಡಿ ಆಯ್ತವ್ರೆ.
ಮಳೆ ಮಳೆ ಬಂತು.
ಮಳೆ ಮಳೆ ತುಂತುರು.
ನಂಗೊಂಚೂರು ಹಾಕಪ್ಪ.
ಹಾಕಿ ಹಾಕಿ ಬ್ರೋ. ಇರಿ ಇರಿ, ಈ ಕಡೆ ಕೈ ಒಂಚೂರು. ಕಾಲೇನು ಮಾಡೋಕ್ಕಾಗಲ್ಲ ಅನ್ಸುತ್ತೆ, ಕಾಲ್ಗೆ ಆಗಲ್ಲ ಬಿಡಿ.
ಅಲ್ಲೆಲ್ಲರೂ ನೀರು ಬರುತ್ತೆ ಕಡೆ ತೊಳ್ಕೊಳ.
ಅಯ್ಯೋ ಹತ್ತೂರೆ ಕಾರೇ ಹೋಗ್ಬಿಡುತ್ತೆ ಗುರು. ಕಾರ್ ಫುಲ್ಲು ಕೆಸರು,
ಮಳೆ ಐತಲ್ಲ ಬಂದಿದ್ರೆ ಅಲ್ಲಿ ಗಾಡಿ ಹತ್ಬೇಕಾದ್ರೆ
ಯಾವುದೇ ಕಾರಣಕ್ಕೂ ಗೊತ್ತಾಗಾಯ್ತಾ ಇರಲಿಲ್ಲ.
ಆ ಹುಡುಗರು ತಳ್ಳಕ್ಕೂ ಗೊತ್ತಿರ್ಲಿಲ್ಲ. ಹಿಡ್ಕೊಂಡು ಮೊನ್ನೆ 50,000 ಕಿತ್ ಕಳ್ಸಿದೀನಿ ನನ್ನ ತೋಟಕ್ಕೆ ಬಂದಿದ್ಕೆ. 50,000 ಕೊಟ್ಟೋದ್ರೆ ಗೊತ್ತಾ ಅಂತವನೇ.
ಹೇಳು ಒಂಚೂರು ಅಕ್ಮಕ್ಕಕ್ಕೆ ಯಾಕೆ ಬಿಡು ಪಸ್ನ.
ಡೀಸೆಲ್ ಎಷ್ಟು ಹೋಗುತ್ತೆ ನೋಡು ಫಸ್ಟ್. ಇದು ನಮ್ಮನ್ ಸರಿ ಕುಡ್ಕೊಂತೆಲ್ಲ
ಅಲ್ಲಿ ಇದಾಕ್ಬೇಕು.
ಹಾಕೊಂದ್ಸತಿ. ಎಂಡಿಂಗ್ ಅವಲೇ ಬತ್ತಲ್ಲೇನೆ ಚೆನ್ನಾಗಿ ಕುಡ್ಕೊಂಡ್ಬಿಡ್ತು ಫಾಸ್ಟಾಗಿ ಅಲ್ಲಿ.
ಆ ಥರ ವೀಲ್ ಸ್ಪಿನ್ ಆದ್ರೆ ಕುಡಿದೇ ಇರುತ್ತಾ?
192 ಹೋಗುತ್ತಾ ಮತ್ತೆ ನಮ್ಮ ಅಲ್ಲೆಲ್ಲೋ ಅದು ಡೌನ್ ಇತ್ತಲ್ಲ, ಅದಕ್ಕೆ ಹಂಗೆ ತೋರಿಸ್ತಾ ಇಲ್ಲ.
ಎಷ್ಟು ಎಷ್ಟಾಗುತ್ತಿನ್ನ
ನಿಂದು ರೈಸ್ ರೈಸ್
ಎಲ್ಲ ಹಿಂಗೆ ಡೌನ್ ಇತ್ತಾಗ ಎಲ್ಲ ಮುಂದಕ್ಕೆ ಹೋಗ್ಬಿಟ್ಟೈತೆ.
190.
ನೀವು ಹೇಳಿದ್ ನೋಡಿ, ನಾನೆಲ್ಲ ಅಲ್ಲೇ ಡೀಸೆಲ್ ಖಾಲಿಯಾಗಿ ಡೀಸೆಲ್ ತರಿಸ್ಬೇಕೇನೋ ಅನ್ಕೊಂಡೆ.
ಇಲ್ಲ, ರೆಡ್ ಲಾಸ್ಟ್ ಬಂದ್ಬಿಟ್ಟಿತ್ತು.
ಏನದು ನೀನ್ ಲಾಕ್ ಮಾಡಿದ್ಯಾ?
ಅವ್ರು ಬಂದರು, ಇವ್ರ ಗಾಡಿಗಳು ನೋಡು ಪ್ಯಾಕ್ ಆಯ್ತಾರೆ ಇವರು.
ನೀನ್ ಲಾಕ್ ಮಾಡ್ಕೊಂಡವನೆ.
ಇದನ್ನ ಮಾಡಿದ್ಯಾ?
ಆಯ್ತಲ್ಲ ಅಣ್ಣ, ಆಯ್ತು ಅವ್ರ ಕೈಲಿ ಆಯ್ತಾ ಇಲ್ಲ.
ಆ ಗಾಡಿನೂ ವೇಟ್ ಐತೆ ಅದನ್ನು.
ಒಂದ್ ವೀಲ್ ಲಾಕ್ ಆಗಿರುತ್ತೆ.
ಅದೇ ಇಲ್ಲಿ ಮಾಡಿದ್ರೆ ಅದಿದು
ಇದು ಒಂದ್ ವೀಲ್ ಲಾಕ್ ಆಗೋದು.
ಇಲ್ಲಿ ಹಾಕಂದ್ರೆ ಹೋಗಲ್ವಾ ಮುಂದಕ್ಕೆ?
ಒಂದ್ ವೀಲ್ ಹೋಗಲ್ಲ, ಇನ್ ಮೂರ್ ಓಡುತ್ತೆ.
ಮತ್ತೆ ನಮ್ಮನ್ನ ಈಗ ಹೆಂಗ್ ಹೋಯ್ತು? ಈಗ ಹೆಂಗ್ ಓಡ್ತು?
ಅಂದ್ರೆ ನೀನ್ ಸ್ಟೇರಿಂಗ್ ಒಂಚೂರು ಹಿಂಗ್ ಮಾಡಿದ್ರೆ ಆ ಕಡೆ ವೀಲ್ ಲಾಕ್ ಆಗುತ್ತೆ.
ಹಾ ಹಾ ಅದು ಹಂಗೆ ಇರ್ಬೇಕು ಬಿಡೋದು, ಅಳ್ಳಾಡ್ದಂಗೆ ಕುತ್ಕೊಂಡ್ರೆ ಅವಾಗ್ಲೇ ಎದ್ದೊಳೋದು ಗಾಡಿ.
ಸ್ಟೇರಿಂಗ್ ಒಂಚೂರು ಈ ಕಡೆ ಮಾಡಿದ್ರೆ
ಹೆಂಗೋ ಗಾಡಿ ಅಲ್ಲ ಎಸ್ಟೇಟ್ ಅಲ್ಲ, ಎಸ್ಟೇಟ್ ಒಳಗಡೆ ಹೋಗಿದ್ ಇವ್ನು ನೋಡ್ಬಿಟ್ಟಿದ್ರೆ ನಮ್ಮನ್ನ ಕಳೆದೋಗಿರೋನೀಗ.
ಎಸ್ಟೇಟ್ ಒಳಗಡೆ ಹೋಗಿದ್ಕೆ ಅವನು ಮಚ್ಚಿಡ್ಕೊಂಡ್ ಬಂದಿದ್ನಲ್ಲ.
ಅಷ್ಟು ಅಷ್ಟು ಕೆಳಗೆ ಹೋಗಿರೋದು ನೋಡ್ಬಿಟ್ಟಿದ್ರೆ.
ಅಲ್ಲೇ ಕರ್ಕೊಂಬಂದಿದ್ರಿ ಅಣ್ಣ, ನಂದೇ ಲಾಕ್ ಮಾಡಂಗ್ ಕಾಣ್ತೀಯ, ಬೇಡ ನೀನು ಹೋಗು ಅಂತ. ಗುರು ಅಲ್ಲಿ ಇನ್ನೊಂದೇನ್ ಗೊತ್ತಾ, ಇವನು ಬಂದ್ಬಿಟ್ಟಿದ್ರೆ ಗಾಡಿ ತಿರ್ಗ್ಸಕೊಳಕ್ ಆಯ್ತಿರ್ಲಿವಲ್ಲ ನಾವೇನು.
ಇವನ್ ಗಾಡಿ ತಿರುಗ್ತಾನೆ ಇರ್ಲಿಲ್ಲ ಫಸ್ಟ್ ಆಫ್ ಆಲ್ ಅಲ್ಲಿ.
ಇವನ್ ಅಲ್ಲಿ ಬಂದಿದ್ರೆ ಏನ್ ಗೊತ್ತಾ ಶಿಷ್ಯ, ಗಾಡಿ ತಿರ್ಗ್ಸಕ್ ಆಯ್ತಿರ್ಲಿಲ್ವಲ್ಲ ಅವನು. ನಮ್ಗೆ ಅಡ್ಡ ನಿಂತ್ಕೊಂಡ್ಬಿಡೋನು, ನಮ್ ರಿವರ್ಸ್ ಎಲ್ಲಿ ತೆಗಿತಾನೆ, ತಿರ್ಗ್ಸೋದ್ ಎಲ್ಲಿ ತೆಗಿತಾನೆ, ಅವನು ಲಾಕು ನಾವು ಲಾಕು.
ಅವ್ನ್ ಬಂದು ಫಸ್ಟ್ ಲೊಕೇಶನ್ ನೋಡಿದ್ರೆ ಸೇಫು.
ಹುಡುಗರು ತಂಡಿದ್ಕೆ ಬಂದಿದ್ದು.
ಅವನೇನೋ ಯಾವ ಬಿಡಿ ನಾನು ಬರ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟಿದ್ರೆ ಮುಗ್ದೋಗಿತ್ತು ಕತೆ.
ಬಂದ್ಬಿಟ್ಟಿದ್ರೆ ಅವನು ರಿವರ್ಸ್, ನಾವು ರಿವರ್ಸ್ ತಗೊಳ ಅಲ್ಲಿ ಗಂಟ ಹೋಗಿಲ್ಲಪ್ಪ, ಗಾಡಿ ರಿವರ್ಸ್ ತಗೊಳಕ್ ಆಗ್ದಲ್ಲೇ ಜಾಗ ಹುಡ್ಕೊಂಡು ಹೋಗಿದ್ದು ಅದನ್ನ. ನಮ್ಮನ್ ಗಾಡಿ ಎಲ್ಲಿ ರಿವರ್ಸ್ ತಗೊಳ್ಳೋದು ಅಂತ.
ಅಯ್ಯೋ,
4x normal ಹಾಕು, 4x4 ಹಾಕಿದ್ದು.
ಈಗ ನಡಿ ಒಂದ್ ಸ್ವಲ್ಪ ದೂರ ಹೇಳ್ತೀನಿ.
4x4 ಮೇಲೆ ಬೇಜಾರಾಗಿ ಹೋಗೈತೆ, ಇನ್ನೊಂದ್ಸರಿ 4x4 use ಮಾಡಲ್ಲ ಅಂತ.
ಯಾವ್ದನ ಇದು ಸ್ವಾಮಿ ಸಾಂಗ್ ಹೇಳಪ್ಪ.
ಬರ್ಬೇಕಾದ್ರೆ ಹೇಳ್ತೀನಿ ಗಣೇಶನ ಸಾಂಗ್ ಹಾಕೊಂಡ್ ಬರ್ರಿ ಅಂತ. ಸುಮ್ಮನೆ ಕಣ್ಣಿನ್ಗೋರು ಮನೆಗಿರೋರು ಎಬ್ಬಿಸ್ಬಿಟ್ರಿ ಇಲ್ಲಿ.
ಪಾಪಿ ಕಲಿಗಾಲ ಕೆಟ್ಟೋಯ್ತಣ್ಣ.
ಇವನ್ ಯಾವ್ದೋ ಸಿಂಕೆ ಇಲ್ಲ ಆ ಸಾಂಗ್ ಹೇಳ್ತಾ.
ಸರಿ ಇಳಿದ್ಬಿಡು ಫಸ್ಟ್ ಮಗನೇ. ಅಲ್ಲಿ ಗಾಡಿನ ಡೌನ್ ಕಳ್ಸಿದ್ದೆ ಇವನೇ, ಹಿಂಗ ಹತ್ಬಿಟ್ಟಿದ್ರೆ ಮುಂಚೆನೆ ಒಂದ್ಬಿಡಿರೋದು. ರಿವರ್ಸ್ ಅಲ್ಲಿ ಎತ್ಬಿಡೋಣ ಬಿಡು ಅಂದ.
ರಿವರ್ಸ್ ಅಲ್ಲ, ಇದ್ರ ಮೇಲೆ ನಿಲ್ಸ್ಬಿಟ್ಟು ಅವ್ನು ಬೆಟ್ಟದ ಮೇಲೆ ಅದು ಹೆಂಗ್ ಹೋಗಲ್ಲ ಪಾರಲ್ಲ.
ಬೆಟ್ಟದ ಮೇಲೆ ನಿಲ್ಸಿರ್ತಾರಲ್ಲಿ ನೋಡ.
ವ್ಲಾಗ್ ಮಾಡ್ತಾ ಇದ್ದೀರೋ ನಿಮ್ಗೆ ಹಾಕ್ಸ್ತೀನಿ
ಹೆಂಗ್ ಹೋಗೋದು ನಾವು, ರೂಟ ಗೊತ್ತಾಯ್ತಿಲ್ಲ.
ಅಪ್ಪ. ಹೆಂಗ್ ಬೇಕಾದ್ರೆ ಹೋಗು, ಟಾರ್ ರೋಡ್ ಇರೋ ಜಾಗದಲ್ಲಿ ಮಾತ್ರ ಹೋಗು.
ಇರ ಇರ ಹಾಕ್ತೀನಿ ಒಂದ್ ಸೆಕೆಂಡ್. ಯಾವ್ದು ಗಾಡಿ ಬರೋದು
ಏನ್ ಮನೆ ಕ್ಲಾರಿಟಿ ಇದೆ? ಕ್ಲಾರಿಟಿ.
ಕ್ಲಾರಿಟಿ
ರೈಟೇ ಅನ್ಸುತ್ತೆ. ಸಕಲೇಶ್ಪುರಕ್ಕೆ
ಅನ್ಸುತ್ತ ಗುರು, ಅನ್ನಿಸ್ಬೇಕು.
ಯಾವ್ದಾರ ರೆಸಾರ್ಟ್ ನೋಡಪ್ಪ, ಮ್ಯಾಪ್ ಹಾಕಿ ಸರಿಯಾಗಿ. ಅದೇನದು
ಬರುತ್ತೆ.
ಬಂತು ಬಂತು ಬೊಲೆರೋ ಬಂತು.
ಸಕಲೇಶ್ಪುರಕ್ಕೆ ಹಾಕಿದ್ಯಾವ?
ಹಾ, ಫಸ್ಟ್ ಮೇನ್ ರೋಡ್ಗೆ ಹೋಗೋಣ ನಡಿ.
ಅಲ್ಲ ಇಲ್ಲಿಂದ ನಾವ್ ಎಲ್ಲಿ ಹೋಗ್ಬೇಕು ಅನ್ನೋದನ್ನ ಅದು ಅಲ್ಲ, ಹಿಂಗಿಂದನೇ ಹೋಗ್ಬೋದು ಎಲ್ಲ ಕಡೆನೂ.
ಎಲ್ಲಿಗೆ ಹೋಗ್ತೀಯ?
ಅವ್ನು ಯಾರು ರಿವರ್ಸ್ ಆಗಿ ಬರ್ತಾನೆ.
ಇಲ್ಲೇ ಮಾಮೂ DHARMASTHALA ರೂಟ್ ಅವೆಲ್ಲ ಇಲ್ಲೇ ಕೊಟ್ಟಿದ್ರಲ್ಲ ಹಿಂಗೇನೆ.
ಏನಿಲ್ಲ, ಬರೀ ಬೊಲೆರೋಗಳೇ ಅನ್ಸುತ್ತೆ.
ಏ ಯಾರ ನಮ್ಮನ್ನೆಲ್ಲ ಕುತ್ಕೊಂಡಿರಂಗೈತೆ, ರೋಡೆಲ್ಲ ಐತ್ರಿ.
ಹಾ, ನಾವು ಬಂದಿದ್ ರೋಡೆ ಕುಸ್ಕೊಂಡ್ಬಿಟ್ಟೈತಾ?
ಏ ಅದು ಯಾರ್ದೋ ಬೇರೆ ಅವ್ರದ್ದು ಜಮೀನ್ಗೆ ಹೋಗೋದು.
ಏನ್ ಆ ಜಾಗದಲ್ಲಿ ಯಾಕ್ರಿ?
ಒಂದೇ ನಿಮಿಷ ಎಲ್ಲಿ ನೋಡಿದ್ರು ಇಲ್ಲಿ ಕಾರ್ನ ಗಲೀಜ್ ಮಾಡಕ್ ಬಿಟ್ಟ ನನ್ನ ಮಗ ಇವನು.
ಆಯಪ್ಪನ್ ನೋಡು,
ಎಲ್ಲಾರ್ದು ಅಷ್ಟೇ ಬಿಡು.
ಅಲ್ಲೋಡು.
ಇಲ್ಲೆಲ್ಲಾರು ನೀರ್ ಬರೋ ಜಾಗದಲ್ಲಿ, ಒಂದ್ ನೀರ್ ಇರೋ ಜಾಗದಲ್ಲಿ ಒಂದ್ ನಿಮಿಷ ನಿಲ್ಸಿದ್ರೆ ಕಾಲ್ ತೊಳ್ಕೊಂಡ್ಬಿಡ್ತೀನಿ.
ಏಯ್, ಈಗ 2 ನಿಮಿಷ ನಿಲ್ಸು, ನೀನೇ ನೆಂದೈತಿ ಅವನು ಹೋಗೋ ಸುಮ್ಮನೆ.
ತಿರ್ಗಾ ಅಲ್ಲಿಗೆ ಇಳಿಸ್ಬೇಕು ಹಳ್ಳಕ್ಕೆ.
ಮಳೆ ಬರ್ತದೆ ಮಳೆ ಅವಾಗ ನಮ್ಗೆ ಎದುರಿಸ್ಬಿಡ್ಬೇಕು, ಗಾಡಿ ಹೋಗಲ್ಲ ಹೋಗಲ್ಲ ಅಂತ.
ಓಯ್ ಕರೆಕ್ಟ್, ಇಲ್ಲಿ ನೀರಿರೋ ಜಾಗದಲ್ಲಿ ನಿಲ್ಸು, ಒಂದೇ ನಿಮಿಷ ಕಾಲ್ ತೊಳ್ಕೊಂಡ್ಬಿಡ್ತೀನಿ. ಅವನೇನು ಕಲ್ಲು ಹೋಯ್ತಾನೆ.
ಡೀಸೆಲ್ ಹಾಕ್ಸ್ಕೊಂಬತ್ತವನು, ಕೆರೋಸಿನ್ ಹಾಕ್ಸ್ಕೊಂಬ ಈ ಥರ ಹೋಗಿ ಬಿಟ್ಕೊಂಬತ್ತವನು.
ಅಣ್ಣ, ದಯವಿಟ್ಟು ಹಳ್ಳಕ್ಕೆಲ್ಲ ಕಳ್ಸ್ಬೇಡ, ನಾನು ಹಳ್ಳ ನೋಡಿದ್ರೆ ಭಯ ಆಯ್ತು.
ಎರ್ಟಿಗ ಇವತ್ತು ಅಲ್ಲಿಗೆ ಹೋದ್ರೆ ಒಳ್ಳೆ ಸೂಪರ್ ಆಗಿರುತ್ತೆ.
ಅವ್ರ ಕ್ಯಾಂಬರ್ ಅವ್ರು ಹೇಳ್ಬಿಡ್ತಾರೆ.
ಅವ್ರು ಮೊದ್ಲೇ ನಮ್ಮನ್ನೇ ಕೇಳಿದ್ರು 4x4 ಅಂತ.
ಏ, ಆ ರೋಡಲ್ಲಿ ನಡ್ಕೊಂಡು ಹೋಗೋದು ವೇಸ್ಟ್ ರೀ. ಏನ್ ಹೋಗೋದು ಏನು?
4x4 ಅಲ್ಲ, ನಡ್ಕೊಂಡು ಹೋಗಕ್ಕೂ ಆಗಲ್ಲ ಜಾಗ.
ಅವ್ರು ಕೆಲವು ಎಷ್ಟೋ ಜನ ಅವಾಗೆಲ್ಲ ಗುಂಡಿ ತೆಗ್ದಿರ್ಲಿಲ್ಲ, ಕಾರೆಲ್ಲ 10,000 ಎಷ್ಟೋ ಜನ.
Once again thanks for Hubli Dharwad guys. Next part wait ಮಾಡಿ, ಸಬ್ಸ್ಕ್ರೈಬ್ ಮಾಡಿ.